ಈ ಜಾಗಕ್ಕೆ ನಾವು ಬೇಸಿಗೆಗಾಲದಲ್ಲಿ ಬರಬೇಕು ಅನ್ಸುತ್ತೆ.
ಆ ಕಡೆ ಯಾರು ಸೌಂಡ್ ಬಂದಂಗೆ ಐತೆ. ಏನು
ಯಾರಾದ್ರೂ ಇದ್ದೀರಾ? ಹೋಗೋ ಕಿಂಡಿ ತರ ತೂರಿ.
ಭಗವಂತ ಆಗಲ್ಲ ಕಣ್ರಿ. ಮೋಸ್ಟ್ಲಿ ಏನೋ ಸಸ್ಪೆನ್ಸ್ ಅಂತ ಕಾಣಿಸ್ತಿದೆ.
ಅಷ್ಟು ದೊಡ್ಡ ಬಂಡೆಗೆ ಇಲ್ಲಿ ಹೋಲ್ ಮಾಡಿ ಈ ತರ ಕಲ್ಲು ಸಪೋರ್ಟು.
ನೀವು ಓಟ್ ಹಾಕಿ ಸಪೋರ್ಟ್ ಮಾಡಿ. ಚಿಗಿರಿ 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 ಚಿಗಿರಿ.
ಝಂಡಾಬತೇರಿ.
ಸಕ್ಸಸ್ ಟು ಜೆಂಡಾ ಬರ್ತಾರೆ.
ನಮಸ್ತೆ ಫ್ರೆಂಡ್ಸ್, ನಾವೀಗ ಎಲ್ಲಿಗೆ ಹೊರಟಿದ್ದೀವಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೋದು. ನಾನು ಮತ್ತು ನನ್ನ ಫ್ರೆಂಡ್ಸ್ ಸೇರ್ಕೊಂಡು ಕಲ್ಲಿನ ಕೋಟೆಯಲ್ಲಿರೋ ಒಂದು ಜಾಗನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೊರಟಿದ್ದೀವಿ. ಫ್ರೆಂಡ್ಸ್ ಎಲ್ಲ ಫುಲ್ ಜೋಶಲ್ಲಿ ಎಲ್ಲರೂ ಸೇರ್ಕೊಂಡು ಹೊರಟ್ವಿ. ಇನ್ನೇನು ಗಾಂಧಿ ಸರ್ಕಲ್ ಬಂತು. ಗಾಂಧಿ ಸರ್ಕಲ್ ಬಂದ ತಕ್ಷಣ ನಮಗೆ ಫಸ್ಟ್ ನೆನಪಾಗಿದ್ದೆ ಟೀ. ಟೀ ಕುಡಿದು ಫ್ರೆಶ್ ಆಗಿ ಎಲ್ಲರೂ ಹರಟೆ ಹೊಡ್ಕೊಂಡು ನಾವು ಹೊರಟಿದ್ದೆ ಕೋಟೆ ರೋಡಿಗೆ. ಕೋಟೆ ರೋಡಲ್ಲಿರೋ ಉಚ್ಚಂಗೆಲ್ಲಮ್ಮ ದೇವಸ್ಥಾನಕ್ಕೆ ನಮಸ್ಕಾರ ಹಾಕ್ಕೊಂಡು ಮತ್ತೆ ಮುಂದೆ ಬರುವ ನಮ್ಮ ಏಕನಾಥೇಶ್ವರಿ ಪಾದದ ಗುಡಿಗೂ ನಮಸ್ಕಾರ ಹಾಕ್ಕೊಂಡು ಸೀದಾ ನಾವು ರೀಚ್ ಆಗಿದ್ದೆ ನಮ್ಮ ಹೆಮ್ಮೆಯ ಚಿತ್ರದುರ್ಗದ ಕಲ್ಲಿನ ಕೋಟೆಗೆ. ಕೋಟೆ ಒಳಗಡೆ ಎಂಟರ್ ಆಗಿದ ತಕ್ಷಣವೇ ನಮಗೆ ಯಾವುದೇ ಅಡೆತಡೆ ಬರಬಾರ್ದು ಅಂತ ನಮ್ಮ ವಿಘ್ನ ವಿನಾಶಕ ಗಣೇಶನ ಹತ್ರ ನಮಸ್ಕರಿಸುತ್ತಾ ಮುಂದೆ ಹೊರಟ್ವಿ.
ನಮಸ್ತೆ ಕೋಟೆನಾಡು. ನಾವು ಇವತ್ತು ಚಿತ್ರದುರ್ಗದ ಕಲ್ಲಿನ ಕೋಟೆಯಲ್ಲಿ ಇದ್ದೀವಿ. ಅಲ್ಲಿ ಝಂಡಾಬತೇರಿ ಅಂತ ಒಂದು ಜಾಗ ಇದೆ, ನಿಮ್ಗೆ ನೋಡಿರ್ಬೋದು ಆಲ್ಮೋಸ್ಟು. ಈಗ ಯಾವ ರೀತಿ ಐತೆ ಅಂತ ಎಕ್ಸ್ಪ್ಲೋರ್ ಮಾಡೋಕೆ ನಾವು ಹೊರಟಿದ್ದೀವಿ. ನಾವು ಟ್ರೆಕ್ಕಿಂಗ್ ಥರ ಅದಕ್ಕೆ ಹೋಗ್ತಿದ್ದೀವಿ. ಬನ್ನಿ ಜಾಯ್ನ್ ಆಗಿ.
ಮೊದಲನೇದಾಗಿ ನಮಗೆ ಜೆಂಡಾಬತೇರಿಗೆ ಹೋಗುವ ಜಾಗದ ರೂಟು ಗೊತ್ತೇ ಇರಲಿಲ್ಲ. ಕೆಲವರು ಹೇಳಿದ ಪ್ರಕಾರ ಏಕನಾಥೇಶ್ವರಿ ದೇವಸ್ಥಾನದ ಬಲಬದಿ ಇರುವ ಮೆಟ್ಟಿಲನ್ನು ಹಾದು ಹೋದರೆ ನಮಗೆ ಜಾಗ ಸಿಗುತ್ತೆ ಅಂತ ಹೇಳಿದರು. ಅದೇ ರೀತಿ ನಾವು ಆ ಜಾಗವನ್ನು ಹಿಡ್ಕೊಂಡು ಹೊರಟ್ವಿ.
ಎಲ್ಲೆಲ್ಲಿ ತೆರಿತಾವ ಏನೋ ಗೊತ್ತಿಲ್ಲ.
ಏ ಇಲ್ಲ ಬಾರ, ಆಯ್ತು ಬಾರ, ಇಲ್ಲೇ ಇಲ್ಲೇ ಬಾ. ಈಗ ಇಷ್ಟು ಬಂದ್ವಿ, ಇಲ್ಲಿದ್ದ ಈಗ ಮತ್ತೆ ದಾರಿ ಹುಡುಕಾಟ.
ಆ ಜಾಗದ ಮೂಲಕ ನಾವು ಜೆಂಡಾಬತೇರಿಗೆ ಹೋಗಲು ಸಾಧ್ಯವಿಲ್ಲ ಅಂತ ನಮಗೆ ಕೊನೆಯದಾಗಿ ಅರ್ಥ ಆಯಿತು. ಹೋಗ್ಬೇಕಾಗಿರೋದು ಕಸ್ತೂರಿ ರಂಗಪ್ಪನ ಬಾಗಿಲು ಮುಂದೆ ಇರುವ ಭರಮಣ್ಣ ನಾಯಕನವರ ಸಮಾಧಿಯನ್ನು ಹಾದು ಹೋದರೆ ಜೆಂಡಾಬತೇರಿಯ ಜಾಗ ಸಿಗುತ್ತೆ ಅಂತ ನಮಗೆ ಕೊನೆಯದಾಗಿ ಗೊತ್ತಾಯಿತು.
ಕೊನೆಗೂ ಬೇರೆ ದಾರಿ ಅಂತ ನಮಗೆ ಸಿಕ್ಕೈತೆ. ನೆಕ್ಸ್ಟ್ ದಾರಿ ಅಲ್ಲಿದ್ದ ದಾರಿ ಮಿಸ್ ಆಗಿ ಬೇರೆ ಕಡೆ ಬಂದು ಕೊನೆಗೆ ಯಾವ ದಾರಿ ಅಂತ ನೋಡೋಣ ಬನ್ನಿ.
ತಾಣ ಕೋಲೇನು ಬೇಕೆ?
ಪರ್ಫೆಕ್ಟ್ ದಾರಿ ಅಂತ ಮುರಿಯೋಣ ಸೇಫ್ಟಿಗೆ.
ಅರ್ಧ ನಿಧಾನ.
ಸರಿ ಬನ್ನಿ, ಬೇರೆ ದಾರಿ ಅಂತ ಯಾವುದು ಸಿಕ್ಕಿದೆ ನೋಡೋಣ. ಮೆಟ್ಲು ಕಾಣಿಸ್ತಿದ್ದಾವೆ. ಕಾಡು ಪಾರಿವಾಳ ನೋಡ್ಬೇಕು ಹೆಂಗ್ ಸೌಂಡ್ ಮಾಡ್ತಿದೆ ನೋಡಿ ಕಾಡು ಪಾರಿವಾಳ. ಮೆಟ್ಲು ಸಿಕ್ಕುವು. ಜೆಂಡಾಬತೇರಿ. ಕಮಾನ್ ಗಾಯ್ಸ್, ಬನ್ನಿ, ಕಮ್ ಫಾಸ್ಟ್. ಇವರು ಮಾಲೆ ಹಾಕೊಂಡು ಅಯ್ಯಪ್ಪ ಸ್ವಾಮಿ ಬೆಟ್ಟನೇ ಹತ್ತಿದ್ದಾರೆ, ಇಲ್ಲಿ ಹತ್ತುತ್ತಾರ ಇಲ್ಲ ನೋಡೋಣ.
ಸುಡ್ಯಾಕತ್ತಾರ.
ನಮ್ಮ ಟ್ರೆಕ್ಕಿಂಗ್ನ ರೂವಾರಿ ಅಂತಾನೆ ಹೇಳ್ಬೋದು ಇವ್ರನ್ನ, ಅಂಜನ್. ಮ್ಯಾಕ್ಸಾಗಿ ಹೋದ್ರೆ ಇವರು ಆಫರ್ ಕೊಡಿಸಿ ನಿಮಗೆ ಒಳ್ಳೊಳ್ಳೆ ಬಟ್ಟೆ ಕೊಡ್ತಾರೆ.
ನಡಿಯಲೆ. ನಡ್ರಿ ನಡ್ರಿ ನಡ್ರಿ.
ಇವರು MKT leader ಇವ್ರು ಒಂಥರ, ರವಿರಾಜ್.
ರವಿರಾಜ್ ಬಳಗ.
ತೀರ್ ಮುಂದೆ ಬಾರಾಜು.
ನೆಕ್ಸ್ಟ್ ಮುಂದಿನ ಪೈಲ್ವಾನ್
ಮುಳ್ಳು
ಆದಿ
ನನ್ನ ಹತ್ರ ಇರುತ್ತ, ವಿಡಿಯೋ ಮಾಡ್ತೀನಿ, ಮಾಡ್ಕೊಂಡು ಡಿಲೀಟ್ ಮಾಡ್ತೀನಿ.
ಅಲ್ಲಿ ಕೊಡಲ್ಲ.
ನೋಡಿ, ಅವನಿಗೆ ಕೊಡು. ಆಮೇಲೆ ನಮ್ಮ ಅಜ್ಜು ದಾರಿ ಹುಡುಕ್ತಿದ್ದಾನೆ. ತುಂಬಾನೇ ಕಷ್ಟಪಡ್ತಿದ್ದೀವಿ ಗಾಯ್ಸ್, ಯಾಕಂದರೆ ನಾವು ನೋಡಿಲ್ಲ ಜಾಗನ, ಫಸ್ಟ್ ಟೈಮ್ ಹೋಗ್ತಿರೋದು.
ಹಾ, ಲೊಕೇಶನ್ ನೋಡಿ ಹೆಂಗ್ ಕಾಣುತ್ತೆ ಆ ಕಡೆ.
ನೋಡ್ರಿ ದುರ್ಗ ಇವಾಗ ಬೆಳಕರಿತಿದೆ, ಉದಯಿಸಿಲ್ಲ,
ಹಂಗೆ
ಕಷ್ಟನೇ ಇದೆ ಸ್ವಲ್ಪ.
ಜಾರಿಸ್ಬೇಕು
ಹಿಂಗೆ ಬರ್ರಿ. ಈಗ ನಾವು ಆಲ್ಮೋಸ್ಟ್ ಭರಮಣ್ಣ ನಾಯಕನವರ ಸಮಾಧಿ ಹತ್ರ ಬಂದ್ವಿ.
ಆ ಬಂಡೆಯಿಂದ ಇದೆ.
ಇದು ನಮ್ಮ ಹೆಮ್ಮೆಯ ಹಿರೇಮದಕರಿ ನಾಯಕನವರ ಸಮಾಧಿಯಾಗಿರುತ್ತೆ ಈ ಜಾಗ. ಮತ್ತು ಈ ಜಾಗ ಬಿಚ್ಚುಗತ್ತಿ ಭರಮಣ್ಣ ನಾಯಕನವರ ಸಮಾಧಿಯಾಗಿರುತ್ತೆ. ಈ ಜಾಗದ ಬಗ್ಗೆ ನಿಮಗಿನ್ನೂ ಮಾಹಿತಿ ಗೊತ್ತಿಲ್ಲ ಅಂದರೆ ನಮ್ಮದೇ ಯೂಟ್ಯೂಬ್ ಚಾನಲ್ನಲ್ಲಿ ಈ ಜಾಗದ ಬಗ್ಗೆ ವಿಡಿಯೋ ಇದೆ, ನೀವು ದಯವಿಟ್ಟು ಹೋಗಿ ನೋಡ್ಬೋದು.
ಬೆಟ್ಟ ಯಾವ ರೀತಿ ಹತ್ತುತ್ತೀವಿ ನೋಡೋಣ. ಇವಾಗ ಇದು ಹತ್ತದಿರೋದು.
ಆ ಬೆಟ್ಟ ಹತ್ತಕ್ ಹೋದ ಮಹಾಪುರುಷ ಯಾರು ಗೊತ್ತಾಗ್ತದೆ.
ಊಟ ಇದೆ.
ಹಾ, ಅದೇ.
ಅರ್ಜುನ
ಹ್ಞೂ ಚಡಾಯ್.
ಅರ್ಜುನ ಅಭಿಮನ್ಯು ಅಂತ ಖ್ಯಾತಿ
ಇಲ್ಲ, ಜಾಗ ಐತಲ್ಲ ಅರುಣ,
ಹಾ,
ಆಗಿರಂತ ಕಲ್ಯಾಣ್.
ಅಲ್ಲಿ ಇನ್ನೊಂದು ಯಾವ್ದು ಹಿಂಗಿತ್ತಲ್ಲ ಜಾಗ,
ನಮ್ದ್ರಾಗೆ ಫಿಟ್ ಅಂಡ್ ಫೈನ್ ಆಗಿರೋದು ನಮ್ಮ ಅಜ್ಜು ಮಾತ್ರ.
ಆ ದುಡಿ ಅಜ್ಜ ಅದು.
ಎಲ್ಲ ದಾರಿ ಮಾಡ್ಕೊಂತಿದೀವಿ ಹತ್ತೋದಕ್ಕೆ.
ಹಾ ತಿಳ್ಕೊಳ್ತಾಳೆ.
ಅಯ್ಯೋ ಹತ್ತ ಸಾಕು,
ಏ ಇದು ಹೊಡಿಲಿ ತಡಿಯ ಮುಳ್ಳದು.
ನಿಂಗೆ ಬೇರೆ ಬೇಡ.
ಹಾ ದುಡಿ ಅಜ್ಜ ಅದು.
ನೀನೇ ಕೂತಿರೋದಲ್ಲ ಅಷ್ಟು.
ನಾವೇ ಬರೋದ್ ಬಾರ.
ಎಲ್ಲ ಅಲ್ಲ, ನಾವು ಇಷ್ಟ ನಾನು
ರವಿರಾಜ್ ಹುಷಾರತ್ರಿ, ನಿಧಾನಗತ್ರಿ.
ಸರಿ, ಅವ್ನು ಬೀಳೋದು ವಿಡಿಯೋ ಮಾಡು.
ಬಟ್ಟೆ ಹೋಗೈತಾಲೆ.
ಅಜ್ಜು ಇಲ್ಲ ಐತ್ ನೋಡಲ್ಲೇ, ಅದು ಜರುಗ್ಸ್, ಅದು ಕೋಲ ಹೊಡಿತೀಯ ನೋಡು.
ಏನ್ ಕಂಡ್ರೆ ಬಿಡ್ತಡೆ ಅವನಿಗೆ ಇವಾಗ.
ನಡಿ
ಇಲ್ಲ ಹತ್ತಕ್ಕಲ್ಲ.
ಬರ್ರಿ ಬರ್ರಿ.
ಹತ್ತ.
ನಮ್ಮ ಜೊತೆ ಬಂದಿರ್ತಕ್ಕಂಥ ಅಭಿಮನ್ಯು ಗಾಡಿ
ಇಲ್ಲ ಕಣ ಮೇಲೆ
ಗ್ರಿಪ್ ಇಲ್ಲ.
ಇದಕೊಂಡ್ರಿ.
ಹಾ,
ಇಲ್ಲಿಗೆ ಎಂಡ್ ಮಾಡ್ತಿದ್ದಾರೆ ಅಂಜನ್ ಪದ್ದಪ್ಪ ಅವರು. ಇನ್ನು ಮುಂದುವರಿದ ಭಾಗವನ್ನು ಇನ್ನು ಉಳಿದವ್ರು ಮಾಡ್ತಿದ್ದೇವೆ.
ಅಣ್ಣ ಇಲ್ಲಿ ಸ್ವಲ್ಪ ಎರಡು ಕೈ ಕಾಯಿ ಹಿಂಗೆ ಕೈ
ಅದೇ ಕೆಳಗ್ ತೂರೋದು ಇಲ್ಲ ಕಣ ಇರೋದು.
ನಾಯಕರ ಸಮಾಧಿವನ್ನು ನೋಡ್ಕೊಂಡು ಇಲ್ಲೇ ಪೂಜೆ ಮಾಡ್ಕೊಂಡು ಕೂತ್ಕೊಂತಾರೆ ವಾರೆಲ್ಲ.
ಒಂದ್ ತೋಲ್ ಕೊಡಲ್ಲ ಅದು.
ಬಾ ಅಂಜು,
ಇಲ್ಲಿ ತೂರಿದಾರ, ಇಲ್ಲಿ ಬದ್ಲು ಇಲ್ಲಿ ಮಾಡಿದಾರೆ.
ತಳ
ನಿಮಿಷ
ಬಾ. ಆ ಕಡೆ ಹತ್ತ ಸ್ವಲ್ಪ ಕಷ್ಟ ಆಯ್ತು, ಹಂಗಾಗಿ ನಮ್ಮ ಓಬ ಕಿಂಡಿ ತರ ತೂರಿ ಬರ್ತಿದೆ.
ಅಣ್ಣ ಕಳ್ಳೆಣ್ಣು ಈ ಹಣ್ಣು ಇದಾವಲ್ಲ, ಅವಾಗ ರಾಜರು ತಿನ್ನೋದಿದು ಇದೆ ನೋಡು.
ಹುಷಾರ್ ಕಣಲ್ಲ ಎಲ್ಲರೂ. ಕಾಡ್ನಾಗ ಹೋಗಿ ಬೇಟೆ ಆಡ್ಬೇಕಾರೆ ಸಿಗ್ಲಿಲ್ಲ ಇದಾಗಿ ತಿಂತಿದ್ರು.
ನೆಕ್ಸ್ಟ್ ದಾರಿ ಐತನ?
ಒಂದ್ ಬಾಯ್ ಕಚ್ಚ.
ಎಲ್ಲೈತೆ?
ಸ್ವೀಟ್ ಐತಾ?
ಆ ಕಡೆ
ಇದು ಹಣ್ಣು ನೀವು ನೋಡಿರ್ಬೋದು, ನಮ್ಮ ಬಾಲ್ಯದಲ್ಲಿ ನಾವು ತಿಂದಿರ್ತೀವಿ ಕವಳೆ ಹಣ್ಣು. ನಮ್ಮ ಕಡೆ ಇದನ್ನು ಕವಳೆ ಹಣ್ಣು ಅಂತ ಕರೀತಾರೆ.
ನಿಮ್ ಕಡೆ ಏನಂತಾರೆ comment ಮಾಡಿ.
ನಿಮ್ ಕಡೆ ಮಾಡ್ತಾರೆ ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ. ನೆಕ್ಸ್ಟ್ ಹುಡುಗರು ಆಲೆ ಇಲ್ಲಿಗೆ ತಬ್ಬಿಬ್ಬಾಗಿದ್ದಾರೆ.
ತಲೆ ಕೆಡಿಸ್ಬಿಟ್ರು ಪಲಾವ್ ತಿನ್ನೋಣ.
ನಾನಾಗಿಲ್ಲಲ್ಲ.
ನೀನಾಗಿಲ್ಲ?
ಏಯ್ ತಗೋಣ ರೋಣ.
ಏನ್ರಿ ಏನ್ರಿ ಇದು
ಓಯ್ ಸಣ್ಣದಾಕಿ ತಳಲೆ ಅದಿ ಸಣ್ಣದಾಕಿ.
ಕೊಡ್ಬೇಕಾ?
ಬ್ಯಾಡನ್ ಬಿಸಾಡಿದ್ರೆ ಆಮೇಲೆ ಪರದಾಡ್ಬೇಕು. ಅದೇ ಕೊಟ್ಟಿಗೆ ಇದ್ವಲ್ಲ ತಗೊಂಬರ್ಲಿಲ್ಲ
ಫೋಟೋ ಕುಡ್ದಿರೋ ಬೇಕಾದ್ರೆ ಕೊಡು.
ಅಲ್ಲಿ ಇದು ತಾಡ್ರ ಕೋಲು.
ನಮ್ಮ ಹುಡುಗರು ದೂರ ದಾರಿ ಗೊತ್ತಾಗ್ದಿರೋದಕ್ಕೆ ಕ್ಲೀನ್ ಮಾಡ್ಕೊಂಡು.
ರಾಜರ ಕಾಲ.
ಓಯ್ ಕಾಳೆ ಹಣ್ಣು ಬರ್ರಿ,
ತಳ ಕೋಲು.
ನಡ್ರಿ ನಡ್ರಿ ನಡ್ರಿ. ನಮ್ಮ ಅರ್ಜುನ ಅಭಿಮಾನ್ಯರಾದಂತ ಎರಡು ವರಿಕರವನ್ನು ಮುಂದೆ ಬಿಟ್ಕೊಂಡೆ ನಾವು ಹಿಂದೆ ಬರ್ತಿದ್ದೀವಿ, ರಾಜಮಾರ್ಗ ನಡೆದಂಗೆ.
ಬನ್ನಿ, ಕಮಾನ್ ಬಾಯ್ಸ್.
ಅಯ್ಯಪ್ಪ ಅಯ್ಯಪ್ಪ,
ನಮ್ಮ ಹುಡುಗರು ನನಗೋಸ್ಕರ ಭಾಳ ಕಷ್ಟಪಡ್ತಿದ್ದಾರೆ.
ಬೇಗ ಹತ್ತು ಜನ ತಲೆ ಕೆಡಿಸ್ಬಿಟ್ರೆ ಪಲಾವ್ ತಿನ್ನಂತೆ.
ತಾಲೂಕ್ ಆಫೀಸ್ ಫಲ ಅಂತೆ.
ಬೇಗ ಅದೇ ಇದ್ದೆ.
ನಾನು ಎಲ್ಲರೂ ಶೇರ್ ಮಾಡಿ ಬಾಳೆಪಟ್ಟಿ ಹುಡುಗ ಗಾಡಿ ಎಲ್ಲರಿಗೂ ಹತ್ತ ಚಿಂತೆ
ರಜಾ ಮಾಡಿಸ್ಬಿಡೋಣ ಇವ್ರಿಗೆ ಚೆನ್ನಾಗಿಲ್ಲ ಅಂತೇಳಿ. ಪಾಪ ನಮ್ಮ ಹುಡುಗರು ಈಸಿ ಬೈಕ್ ಒಬ್ರು, ಮ್ಯಾಕ್ಸ್ ಒಬ್ರು, ಜೂಡಿಯೋ ಒಬ್ರು, 3 ಜನ ಇದ್ದಾರೆ.
ಯಪ್ಪ
ವಿಡಿಯೋ ನೋಡ್ತಿರೋದು ಯಾರಾದ್ರೂ ಹೋದ್ರೆ ಅವ್ರ ಆಫರ್ ಡಿಸ್ಕೌಂಟ್ ಅಲ್ಲಿ ಕೊಡಿಸ್ತಾರೆ.
ಮುಂದಿನ ತಿಂಗಳು ಮಾತ್ರ ನಮ್ದು.
ಮುಂದಿನ ತಿಂಗಳ ಆಫರ್ ಐತೆ ಅಂತ ನೋಡ್ರಿ.
ಈ ತಿಂಗಳ ಇರುತ್ತೆ ಬರ್ರಿ.
ಜೂಡಿಯೋ, ಮ್ಯಾಕ್ಸ್, ಇವರೇ ಮೂವರು, ಜಿ ಕೋಡ್, ಈ ಮೂವರು ನಮ್ಮ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾರೆ.
ಝೀ ಎಲ್ಲ
ವಿಡಿಯೋ ಮಾಡ್ತಿರೋರು ಮೇನ್ SBI.
ಬ್ಯಾಂಕಲ್ಲಿ ಏನೇ ಸಮಸ್ಯೆ ಇದ್ರು ನಾವು ಕಾಂಟ್ಯಾಕ್ಟ್ ಮಾಡ್ರಿ.
ಕಾಂಟ್ಯಾಕ್ಟ್ ಮಾಡ್ಬೋದು.
ಕಾಂಟ್ಯಾಕ್ಟ್ ಮಾಡ್ರಿ.
ಯಾವ್ದಣ್ಣ
ನಾನು ಅದನ್ನೇ ಕೇಳ್ತೇನೆ ಪರೋಣನ್ನ.
ನೆಕ್ಸ್ಟ್ ದಾರಿ
ಗುಂಡಿ ಕೊಟ್ರೆ ಕಟ್ಬೇಕಂದ್ರೆ
ಮೈನಸ್ ಬ್ಯಾಲೆನ್ಸ್ ಇದ್ದೆ ಇದಕ್ಕೆ ತುಂಬ ಕೊಡ್ತೀರಂತ ಬಂದಿರಾ?
ಹಿಂಗೆ ನಡಿ ಅಜ್ಜಿ,
ನೋಡಿ ಹಿಂಗೆ
ಹೆಂಗೆ ಹಿಂಗ
ಹಿಂಗೆ ಅಜ್ಜ ದಾರಿ ಕ್ಲೀನ್ ಮಾಡಿ ಸರ್.
ಈ ಕಡೆ ಇದ
ಹಾಂ ಸರಿ,
ನೀವು ಹೋಗಿ. ನೀನು
ಈ ಕಡೆಯಿಂದ ಬರ್ರ.
ಬಾ ಬರ್ರಿ.
ತುಂಬಾನೇ ಕಷ್ಟ ಐತೆ, ಯಾಕಂದ್ರೆ ಗಿಡ ಗಂಟೆಗಳು ಬೆಳೆದ್ಬಿಟ್ಟವ, ಭಾಳ ಜನ ಬಂದಿಲ್ಲ ಈ ಕಡೆ ಯಾರು. ಅಂದ್ರೆ ಈ ಬತೇರಿಗಳಿಗೆ ಭಾಳ ಜನ ಬರಲ್ಲ ಆಲ್ಮೋಸ್ಟ್. ನಮಗೆ ಇವಾಗ ಕಷ್ಟ ಅನಿಸ್ಬೋದು ಇದು ಕ್ಯೂಚಿ.
ಕಳ್ಳಿ ಬರ್ತೈತಿ ಹಿಂದೆ.
ಬಾ ಅಜ್ಜು, ಇದು ಹೊಡಿ ಬಾ.
ಬರ್ತೇವೆ ನೋಡಿ
ಗಂಟ್ಲು ಗಂಟ್ಲು
ಕ್ಲೀ ಹೊಡಿಯಲ್ಲ ಅದು.
ಹಳ್ಳಿ ಜೋರ
ನಮ್ಮ ಹುಡುಗಗೆ, ನಮ್ಮ MKT Ravi ಅವ್ರಿಗೆ ಕೋಳೆ ಹಣ್ಣು ಚಿಪ್ಪೆ ನಾಲ್ಗೆ ಗಂಟ್ಕೊಂಡು ಗರ್ಜನೆ ಮಾಡ್ತಿದ್ದಾರೆ.
ಅದು ಹೊಡಿಪದ್ದು ಅದನ್ನ ಬರತ್ ಬಾರಲ್ಲ ಯಾರಿಗನ ಇದ
ಮುಂದಿನ ದಾರಿಗೆ ಅಜ್ಜು ದಾರಿ ಮಾಡ್ತಿದ್ದಾನೆ.
ನಡೀಲೆ ಮುಂದಕ್ಕಲೆ
ಅಜ್ಜು ಈ ಬೇರೆ ಕಡೆ ಕೊಡಿ ಹಿಂಗೆ.
ನಿಧಾನ ನಿಧಾನ. ಯಾರಣ್ಣ ಇದೆ?
ಬ್ಯಾಗಿ ಬ್ಯಾಗಿ ಅವು ಅಲ್ಲೇ ಮುಳ್ ಮುಳ್ ಬ್ಯಾಗಿ ಪ್ಯಾಂಟ್
ಬ್ಯಾಗಿ ಪ್ಯಾಂಟ್ ಹಾಕಿ ಬಂದಿರ ಅದಕ್ಕೆ ರೇಗಿಸ್ತಾ ಇದ್ದಾನೆ.
ನಿಧಾನ. ಅದು ದಾರ ಕಾಲ ಹುಷಾರು. ಅದು ಹೊಡೆಯೋಣ ಅದೊಂದು
ಅದ್ರಾಗ ಬಾವಿ ಸಿಕ್ಕದಾವ.
ನೋಡ್ಬೋದು ವ್ಯೂ, ನಮ್ಮ ಸೂರ್ಯ ಉದಯಿಸಿದ ನಾಳೆ.
ನಮಗೆ ಇನ್ನ ಬರ್ತಾರೆ ಜಾಗ ಇದೇ ಸಿಕ್ಕಿಲ್ಲ.
ನಮ್ಮ ದಾರಿನ ಇನ್ನೂ ಕರೆಕ್ಟಾಗಿ ನಮಗೆ ಸಿಕ್ಕಿಲ್ಲ, ಇನ್ನು ಕಷ್ಟಪಡ್ತಿದ್ವಿ ತುಂಬಾನೇ.
ಹಿಡ್ಕ ಐತೆ ಸರೋಣ. ಹತ್ರ ಹತ್ರ ಎಂಡ್ ಹತ್ರ ನಡಿ.
ನಾವು
ನೋಡು ಕಡಿ ಐತೇನ ಜಾಗ ಐತ್ ಬರ್ರೋ.
ಆ ಕಡೆ ಯಾರು ಸೌಂಡ್ ಬಂದಂಗೆ ಐತೆ. ಹಾ
ಯಾರು ಸೌಂಡ್ ಬಂದಂಗ ಆತವ?
ಹೌದು,
ಯಾರು ಇದ್ದಂಗೆ ಇದ್ದಾರೆ.
ಏನು
ಯಾರಾದ್ರೂ ಇದ್ದೀರಾ ಅಲ್ಲಿ? ಬರ್ರ ಬರ್ರ
ಓಡ್ತೈತೆ.
ನೋಡ್.
ಮೋಸ್ಟ್ಲಿ ಏನೋ ಸಸ್ಪೆನ್ಸ್ ಅಂತ ಕಾಣಿಸ್ತದೆ.
ಹತ್ತಿದ್ರೇನಪ್ಪ ರವಿ?
ಬಾರ ಹೊಸ ಜರ್ಕಿನೆಲ್ಲ ಕಿತ್ತರ್ಕೊಂಡು
ನಂದು ಹೊಸ ಜರ್ಕಿನ್ ಹೋಯ್ತಪ್ಪ ನೋಡ್ರಿ ತೂತ್.
ಇನ್ನೊಂದು ತಾಡ್ಪಾಲ್ ಅಂತ ತಂದ್ಬಿಟ್ರೆ ಅರ್ಧ ಬಿಡೋದಕ್ಕೆ ಸಾದಿರ್ತೈತೆ ಅನ್ಕಂದೆ.
ಯಾಕಂದ್ರೆ ಗಿಡಗಳೆಲ್ಲ ಬೆಳೆದ್ಬಿಟ್ಟವ, ಗೊತ್ತಾಗ್ತಿಲ್ಲ.
ಸಂಜೆ ಬೆಳಗ್ಗೆ ಲೇಟ್ ಆಗ್ಬೇಕು, ಕರ್ಕೊಂಡು ಹೋಗ್ತೀವಿ ಅಂತ ಬಂದ್ಬಿಟ್ರು.
ಇಲ್ಲ ಯಾರೋ ಇದ್ದಾರೆ,
ಇನ್ನೆಷ್ಟು ದೂರ ಐತಣ್ಣ? ಇನ್ನು ಹತ್ರ ದೂರ
ಇಳಿತಾ ಇದಾರೆ ಯಾರ.
ಮಲ್ಲ ಕೆಟ್ಟಿ ಬಸ್.
ಹಲೋ, ಇದೀರಾ ಬ್ರದರ್? ಜೆಂಡಾ ಬತ್ತೇರಿ ಕರೆಕ್ಟ್ ಆಯ್ತಾ ರೂಟು? ಹಾ ಓಕೆ. ಹ್ಞೂ ಅಲ್ಲೇ ಇದ್ದಾರೆ, ಬರ್ರಿ ಯಾರು.
ದೂರ
ಹಾ ಬರ್ರ.
ನಿಧಾನಣ್ಣ ನಿಧಾನ.
ಇಲ್ಲಿ ತಡಿ.
ಈ ಶೂ ಎಲ್ಲಿಸ್ತಾವಿಲ್ಲವ.
ನಮ್ಮ
ಅಣ್ಣ ಬಾಣ ಎಷ್ಟೊತ್ತು
ಅವರಂತೂ ಅವ್ರ ಕಳ್ಳೆಣ್ಣು ತಿಂದರೆಲ್ಲ.
ಬಾಣ ಬಂದು ಇನ್ನೇನ್ ಹತ್ರ
ಹಾ ನಡಿ ನಡಿ ಬಂದ್ವಿ.
ಬಾರಪ್ಪ. ಎಡಗಡೆಗೆ ಎಡಗಡೆಗೆ.
ಬಗ್ಗ ಬಗ್ಗ
ಭೀಮನ್ನ
ನಾ ಆರಾಮಾಗತ್ತಿದ್ನಿ ಕಣ.
ನಾ ಇನ್ನ ಎಷ್ಟು ಕಿಲೋಮೀಟರ್ ಐತಣ್ಣ?
ಬಾರ.
ಟ್ರೆಕ್ಕಿಂಗ್ ಅಂದಾಗ್ಲೇ ನೀನು
ಬಂದಿ ವಾರ ನಿನ್ನ.
ಈ ಜಾಗಕ್ಕೆ ನಾವು ಬೇಸಿಗೆಗಾಲದಲ್ಲಿ ಬರಬೇಕು ಅನ್ಸುತ್ತೆ. ಯಾಕಂದರೆ ಗಿಡ ಗಂಟೆಗಳೆಲ್ಲ ಒಣಗಿರ್ತವೆ, ಹೋಗೋದಕ್ಕೆ ದಾರಿಗಳು ನಮಗೆ ಈಸಿಯಾಗಿ ಕಾಣುತ್ತೆ. ಹಾಂ
ಅಭಿಲಾಷೆ ಬರ್ತಾ ಇದೀನಿ ಕಣ,
ನೋಡ್ಬೋದು ಇಲ್ಲಿ ಎಂತ ತಗ್ಗೈತೆ.
ಬರ್ತಾ ಇದೀನಿ ಬರ್ತಾ ಇದೀನಿ, ಕೇಳಿಸ್ತೈತಾ ಅಭಿಲಾಷೆ?
ಮನ್ಸು ಮೇಲೆ ಬಾಯ್ಸ್. ಆ ಜಾಗಕ್ಕೆ ಹೋಗೋಕೆ ರೂಟ್ ನಮಗೆ ಮಿಸ್ ಆಗಿ ಮತ್ತೆ ದಾರಿ ತಪ್ಪಿ ಬೇರೆ ಕಡೆಗೆ ಬರ್ತಿದ್ದೀವಿ. ಹೋಗೋಣ ಬನ್ನಿ, ನೆಕ್ಸ್ಟ್ ಆ ಜಾಗ ಎಕ್ಸ್ಪ್ಲೋರ್ ಮಾಡ್ತೀವಿ.
ನೀ ನನ್ನ ಪ್ರಾಣ.
ಮುಂಚೆ ಚಿಕ್ಕ ವಯಸ್ಸಲ್ಲಿದ್ದಾಗೆಲ್ಲ ತೋರಿಸಿದ್ರಂತೆ.
ಇದು ಪರ್ಫೆಕ್ಟ್ ಜಾಗ ಅನಿಸುತ್ತೆ, ಯಾಕಂದರೆ ಮೆಟ್ಲಿದಾವೆ ಹೋಗೋದಕ್ಕೆ.
ಸುಮ್ಮನೆ ಕರ್ಕೊಂಡು ಹೋಗಿದ್ದಾನೆ ಆ ಕಡೆ.
ನೋಡಿದ್ವಲ್ಲ ಆ ಕಡೆ ವ್ಯೂ ಚೆನ್ನಾಗಿ
ಏ ತಿರ್ಗಪ್ಪ ಭೀಮಾ, ಅಭಿಮನ್ಯು
ಐತಲ್ಲ ಅರುಣ?
ಐತ್ ಬರ
ನೋಡ್ರಿ ನೋಡ್ತೈತೆ. ಭೀಮಾ ಇಲ್ಲೇ ಹೋಗ್ತೈತೆ.
ನೋಡಿ, ನೀವು ಇದು ನೋಡ್ಬೋದು. ಈ ಕಲ್ಲು ತೋರಿಸಿ ಯಾವ ಥರ ಸಪೋರ್ಟ್ ಕೊಟ್ಟಿದ್ದಾರೆ ಎಲ್ಲ. ಇಷ್ಟು ದೊಡ್ಡ ಬಂಡೆಗೆ ಇಲ್ಲಿ ಹೋಲ್ ಮಾಡಿ ಈ ಥರ ಕಲ್ಲು ಸಪೋರ್ಟ್ ನಿಂತ್ಕೊಳಕ್ಕೆ, ಅದ್ರ ಮೇಲೆ ಇಟ್ಟಿಗೆ. ಈ ಇಟ್ಟಿಗೆಗಳನ್ನ ನಾವು ಬಂದಿದ್ದ ದಾರಿ ನೋಡ್ಬೋದು ನೀವು, ಎಷ್ಟು ಕಷ್ಟ ಇತ್ತು. ಅವನು ಅಲ್ಲಿದ್ದ ಇಲ್ಲಿ ತಂದು ಯಾವ ಥರ ಕಟ್ಟಿದ್ದಾರೆ ನೀವು ನೋಡ್ಬೋದು. ಈ ಲೈನಿಗೆ ಏನು ಕಾಣ್ತಾವೋ ಇದು ಸಪೋರ್ಟು. ಈ ಸಪೋರ್ಟ್ ಮೇಲೆ ಜಾಸ್ತಿ ನಿಂತ್ಕೊಂಡಿದೆ ಭಾರ ಅಂತ ಹೇಳ್ಬೋದು. ಆಗಿನ ಕಾಲದ ನಮ್ಮ ಪಾಳೆಗಾರರು ಕಟ್ಟಿರೋಂಥ ಇದು ಗೋಡೆ. ಗೋಡೆ ನೋಡ್ರಿ, ಈ ಇಟ್ಟಿಗೆ ನಾವು ನಾರ್ಮಲಾಗಿ ಇದು ಮಾಡ್ತೀವಲ್ಲ ಆ ಥರ ಇಟ್ಟಿಗೆ ಎಲ್ಲ ಇವು. ಇವೇ ಒಂಥರ ಉದ್ದ ಜಾಸ್ತಿ ಇದ್ದಾವೆ ನೋಡ್ರಿ, ಎಷ್ಟು ಅಗಲ ಇದಾವೆ ಒಂದು ಇಟ್ಟಿಗೆ. ಬನ್ನಿ ತೋರಿಸ್ತೀನಿ. ಈ ಒಂದು ಇಟ್ಟಿಗೆ ನೋಡ್ಬೋದು ನೀವು, ಎಷ್ಟು ಅಗಲ ಇದಾವೆ ಈ ಇಟ್ಟಿಗೆ. ಸುತ್ತ
ಕೂಲ್ ಹೆಂಗ್?
ಇದೆಲ್ಲ ಏನು ಪಾಯಿಂಟ್ ಗೊತ್ತಿಲ್ಲ ನಮಗೂ, ಪಾಯಿಂಟ್ಗಳು ಎಲ್ಲ ಅದಕ್ಕೂ ಒಂದೊಂದು ಪಾಯಿಂಟ್ ಇದ್ದಾವೆ. ಮೋಸ್ಟ್ಲಿ ಇದು ಯಾವ ರೀತಿ ನಮ್ಮ ಪಾಳೆಗಾರರು ಇಲ್ಲಿ ಯಾವ ರೀತಿ ಇದು ಮಾಡ್ತಿದ್ರು ನಮಗೂ ಐಡಿಯಾ ಇಲ್ಲ. ಬಟ್ ದಾರಿ ಸುತ್ತ ಪಾಯಿಂಟ್ಗಳಿದಾವೆ ನೋಡ್ಬೋದು ಇಲ್ಲಿ ನೀವು.
ಸುತ್ತ ಅದ ಪಾಯಿಂಟ್ ಅಲ್ಲ ಅದು.
ಈ ಕಡೆ ನಮ್ಮ ದುರ್ಗ ಎಷ್ಟು ಕಾಣುತ್ತೋ ಅಷ್ಟು ದುರ್ಗ ಕಾಣುತ್ತೆ. ನಮ್ಮ ಇಡೀ ಚಿತ್ರದುರ್ಗ ಏನಾಯ್ತೋ ಅಷ್ಟು ಕಾಣುತ್ತೆ ಇಲ್ಲಿ. ನಾವು ಎಂಥ ಸೈನಿಕರು ಬಂದ್ರೂ ಅವ್ರು ಇಲ್ಲಿದ್ದಾನೆ ವಾಚ್ ಮಾಡ್ಕೊಂಡು ಆರಾಮಾಗಿ ಕಂಡುಹಿಡಿತಿದ್ರು ಅನ್ಸುತ್ತೆ. Watch tower. Next ಈಗ ನಾವು ಜೆಂಡ ಆರಿಸ್ತಿರೋ ಜಾಗಕ್ಕೆ ಹೋಗ್ಬೇಕು. ಮೇಲ್ಗಡೆ ಅಲ್ಲಿ ಕಾಣ್ತೈತಲ್ಲ, ಅಲ್ಲಿಗೆ ಹೋಗ್ಬೇಕು. ಅದು ಏನು ವಿಶೇಷತೆ ಐತೆ ಆ ಜಾಗಕ್ಕೆ ಅಂತ ನಾನು ಅಲ್ಲಿ ಹೇಳ್ತೀನಿ ಬನ್ನಿ. ಜಾಗ ಐತಾ ರವಿ?
ಎಲ್ಲಿ?
ನೋಡ್ಬೋದು ಜಾಗ ಸಿಕ್ಕಿದೆ. ಜೆಂಡಾ ಬತೇರಿ ಮೇನ್ ಪಾಯಿಂಟ್. ತಡಿ, ಜೆಂಡಾ ಬತೇರಿ ಮೇನ್ ಜಾಗ ಇದು. ಜೆಂಡಾ ಬತೇರಿ ಅಂತ ಹೆಸರಿಡೋಕೆ ಈಗ ನಾವು ಹೋಗ್ತಿರೋ ಜಾಗನೇ ಕಾರಣನ.
ಎಲ್ಲ ಬಂದು ಬರ್ತಿದ್ದಾರೆ ನಮ್ಮ ಹುಡುಗರು.
ಮೇನ್ ಲೊಕೇಶನ್
ಮೇಲೆ ಲೊಕೇಶನ್ ಈಗ ನೋಡ್ಬೋದು. ಅದು ಇಟ್ಟಿಗೆ ಗೋಡೆ ಯಾವ ಥರ ಕಾಣ್ತಿದೆ ನಮಗೆ ಈಗ ಪರ್ಫೆಕ್ಟಾಗಿ ಚೆನ್ನಾಗಿ ಕಾಣ್ತಿದೆ ನೋಡ್ರಿ. ಅದು ಬಾಗಿಲು ನಿಮಗೆ ಕಾಣ್ಬೋದು, ನಾವು ಧ್ವಜ ಹಾರ್ಸೋಕ್ಕೆ ಹೋಗೋ ಅಂತ ಬಾಗಿಲು. ಬಾರ, ಇದೇ ಮೇನ್ ಬಾಗಿಲು.
ಅಣ್ಣ ಇದೇನಿದು?
ಇದು ಮೋಸ್ಟ್ಲಿ ಸೈನಿಕರು ಇಲ್ಲಿ ಮೋಸ್ಟ್ಲಿ ವಾಸ ಮಾಡ್ತಿದ್ರು ಅನ್ಸುತ್ತೆ ಗೋಡೆಯಲ್ಲಿ. ಇದು ಮೇನ್ ಬಾಗಿಲು ಜೆಂಡಾ ಹಾರಿಸೋದಕ್ಕೆ.
ಯಾವುದು ಇಲ್ಲಿ ವಾಸ ಮಾಡ್ತಿದ್ರು ಇಟ್ಟಂತ ಅರ್ಥನಾ?
ಹ್ಞೂ, ಇಲ್ಲಿ ನೈಟ್ ರೆಸ್ಟ್ ಮಾಡೋರು, ರೆಸ್ಟ್ ಮಾಡೋರು ಕೆಲವರೆಲ್ಲ ಇರ್ತಿದ್ರು ಅನ್ಸುತ್ತೆ.
ಎಷ್ಟು
ಈ ಜಾಗ ನೋಡಿದ್ರೆ ಅದೇ ಥರ ಅನಿಸುತ್ತೆ. ಇಟ್ಟಿಗೆ ಎಷ್ಟು ಅಗಲ ಇದೆ,
ಇದು ನಮ್ಮ ಗಾರಕ್ಕೆ ಜಾಗ 14.5 ಇಂಚ್ ಬಾಡಿ ಅಂತಾರೆ.
14.5 ಇಂಚ್ ಅಂತಾರ ಇದನ್ನ. ಫುಲ್ ಸ್ಟ್ರಾಂಗ್ ಇದೆ
ಎಷ್ಟು ಶತಮಾನ ಹೋಗ್ತವೇನೋ.
ರವಿ.
ಮನೆ ಇಲ್ಲ, ಇಲ್ಲೇ ಜಾಗ ಇಲ್ಲಿರೋದು
ಇದು ನೋಡ್ರಿ, ಇದು ಮೋಸ್ಟ್ಲಿ ಪಂಜ್ ಇಡೋಕೆ ಅನ್ಸುತ್ತೆ ಜಾಗ.
ಪಂಜು.
ಕರೆಕ್ಟ್, ಪಂಜು ಬೆಳಕಿಗೋಸ್ಕರ ಪಂಜು ಇಡೋಕೆ ಜಾಗ ಅನ್ಸುತ್ತೆ.
ಹೌದು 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 ಹೌದು.
ಇಲ್ಲಿ ದೀಪ ಅಲ್ಲ, ಇದು ಏನು ಪಾಯಿಂಟ್ ಇರಬೇಕು ಗಾಳಿ ಬರೋದಕ್ಕೆ, ನಿಮ್ಗೆ ಕಾಣಿಸುತ್ತೆ. ಇಲ್ಲಿನೂ ಪಾಯಿಂಟ್ ಐತೆ. ಇದೆಲ್ಲ ಆಲ್ಮೋಸ್ಟ್ ಗೋಡೆ ಮನೆ ಇದು, ಪಕ್ಕ ಪಕ್ಕ ಮನೆ ಇದು.
ದೊಡ್ಡ ಗೋಡೆನೆ ಅಲ್ಲೇ ಕಲ್ಲಿ
ನೋಡ್ರಿ, ಈಗ ನಾವು ಬಂದ್ವಲ್ಲ, ಏನು ಆಶ್ಚರ್ಯ ಅಂತಂದ್ರೆ ನಾವು ಒಂದು ಬಂಡೆ ಅದು ಬರೋದಕ್ಕೆ ಜಾಗ ಇರಲಿಲ್ಲ, ಆರ್ಬೇಕಾಗಿತ್ತು. ಅದಕ್ಕೆ ಸೇತುವೆ ನೋಡ್ರಿ ಯಾವ ರೀತಿ ಮಾಡಿದ್ದಾರೆ ಅವಾಗ.
ಸೇತುವೆ ಥರ.
ಈ ಕಲ್ಲುಗಳೆಲ್ಲ ಹೆಂಗ್ ಮಾಡಿದ್ರು ಅಂತ ನಾವು ಯೋಚನೆ ಮಾಡ್ಬೋದು. ನನಗನ್ಸೋ ಪ್ರಕಾರ ರವಿ, ಇಲ್ಲಿರೋ ಬಂಡೆಗಳನ್ನ ಒಡೆದು ಇದು ಮಾಡಿದ್
ಇಲ್ಲೇ ಅಣ್ಣ, ಮತ್ತೆ ಇವನ್ ಹೊತ್ಕೊಂಬರಕ್ಕಾಗಲ್ಲ, ಇಲ್ಲೇ ತಯಾರಿಸಿ ಇಲ್ಲೇ ಮಾಡಿದಾರೆ ಅನ್ಸುತ್ತೆ.
ಅಲ್ಲಿಂದ ಕೆಳಗಿಂದ ಅನ್ಸುತ್ತೆ. ನೋಡು ಎಷ್ಟು ಸೇತುವೆ ಥರ ಯಾವ ಥರ ಕಾಣ್ತೈತೆ ಅದು.
ಹೌದೌದು. ಅವು ಈಗ ಎತ್ತಬೇಕಂದ್ರೆ ಕ್ರೇನೇ ಬೇಕು.
ಕ್ರೈನ್ ಬೇಕು.
ಅವಾಗ್ನವರೆಲ್ಲ ಬರೀ ಆರೆ ಗುದ್ಲಿ ಚಲ್ಕೆಗೆ ಮಾಡಿದ್ದಾರೆ ಇವನು.
ಹೌದು ನೋಡ್ರಿ, ಇದು ಒಂದು ದೊಡ್ಡ ಬಂಡೆ ರವಿ.
ಅವಾಗ ಯಾವುದು ಮಿಷಿನ್ ಇಲ್ಲ ಏನಿಲ್ಲ.
ಈ ದೊಡ್ಡ ಬಂಡೆ ಮೇಲೆ ಮತ್ತೆ ಈಗ ನೆಕ್ಸ್ಟ್ ನಾವು
ಅದರಲ್ಲೇ
ಈ ಕಡೆ ಲೊಕೇಶನ್.
ನಡೀರಿ ನೋಡೋಣ ಅಂತ.
ಮಾತಾಡೋ ನಿನ್ ಫೋನಾಗ ಹಾಕ್ಯ
ಸೇಮ್ ನೀವು ನೋಡ್ಬೋದು, ಸೇಮ್ ಅದೇ ಥರ ಕಲ್ಲು, ತಡಿ, ಕಲ್ಲು ಅದೇ ಥರ ಮತ್ತೆ ಅದೇ ಥರ ಕೊಟ್ಟು.
ಸೈಲೆಂಟ್ ಇರ್ತೀಯಾ ಅಣ್ಣ? ಕಲ್ಲು ನೋಡು, ಸೇಮ್ ಆಪು
ಹ್ಞೂ, ಅದು ಆಪ್ ಅಂತಾರೆ ಅದಕ್ಕೆ.
ಆಪ್ ಅಂತಾರೆ ಅದಕ್ಕೆ. ಅದು ನಮ್ದ್ರ ಮರದ ಮಾಡೋದು ಆಪ್ ಅಂತಾರೆ.
ಆಪ್ ಏನಕ್ಕೆ ಅಂತಾರೆ ಅದು?
ಅದು ಅದೇ ತೂಕ ಅಳತೆ ಟೈಟು ಟೈಟ್ ಆಗಿರ್ಲಿ ಅಂತ ಗ್ರಿಪ್.
ಹಾಂ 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 ಹಾಂ, ಹೌದಾ? ಅದು ಗೋಡೆ ಈಗ ನಿಂತಿರೋದೇ ಅದ್ರ ಮೇಲೆ ಸ್ವಲ್ಪ ಸಪೋರ್ಟಿಗೆ ಐತೆ.
ಅದ್ರ ಮೇಲೆ ಐತ ಅನ್ಸುತ್ತೆ ನನ್ನ ಪ್ರಕಾರ.
ಹಾಂ ಹಾಂ ಹಾಂ
ಈ 3 ಅಡಿ ಕಟ್ಟಕ್ಕೆ ಇದ್ರ ಮೇಲೆ ಇದು ಒಂದು ನಿಂಟ್ಲು ಹಾಕ್ತಾರೆ ನಮ್ಮ ಸೈಡ್ನವ್ರು ಈಗ.
ಹಾಂ ಹಾಂ ಹಾಂ
ಅವಾಗ ನಿಂಟ್ಲಿಲ್ಲ ಪಂಟ್ಲಿಲ್ಲ, ಆದ್ರೆ ಎಷ್ಟು ಬಿಗಿ ಅವೆಲ್ಲ ಹಾಕಿದ್ರು ನಮ್ದ್ರಾಗ ಬಿಗಿ ಸಿಗಲ್ಲ ಒಂದೊಂದು.
ಹಾಂ ಹಾಂ ಹ್ಞೂ, ಹೌದು,
ಅವೆಲ್ಲ ಬರೀ ಹಿಂಗ್ ಬಂಡೆ ಮೇಲೆ ಮತ್ತೆ ರೌಂಡ್ ಗುಡ್ಡದ ಮೇಲೆ ಕಟ್ಟಿರೋದು.
ಗ್ರೇಟ್
ಪರ್ಫೆಕ್ಟಾಗಿ ಕಟ್ಟಿದಾರೆ ಅಂದ್ರೆ ನಮ್ಮ ದುರ್ಗ.
ಗ್ರೇಟ್ ಅನ್ಸುತ್ತಲ್ಲ.
ಅಂಜಣ್ಣ ಗಾಡಿ ಐತ್ಕೊಂಡಂಗ್ ಗೊತ್ತೆ, ಇದ್ಯಾವ್ದೈತಲ್ಲಪ್ಪ ಹಿಂಗ್ ಕುತ್ಕೊಂಡು ಚಿಗಿರಿ ಚಿಗಿರಿ ಚಿಗಿರಿ
ಚಿಗರಿ ಮಾಡ
ಬೈಕ್ ಬೀಡಿ.
ಹಂಗಲ್ಲ, ಹಿಂಗೈತಲ್ಲ ಯಾರದ. ಏ ಇನ್ನೊಂದು ಭಜನೆ ಸೌಂಡ್ ಹಾಕಿ ನೋಡ್ತೀನಿ.
ನೋಡೋದು ಎಷ್ಟು ಸಂತೋಷ ಅಂತ.
ಲೊಕೇಶನ್ ಬಂದಿ ಅಂತೀನಿ.
ಅಂತೂ ಇಂತೂ ಸಕ್ಸಸ್ ಟು ಜೆಂಡಾ ಬತ್ತೇರಿ.
ಅಣ್ಣ ಇದೆ ಸಕ್ಸಸ್ ಟು ಜೆಂಡಾ ಬರ್ತಾರೆ. ಪಲ್ಯ ತಿಂತ್ಯಾ?
ಹೊಡೆದ್ಬಿಟ್ಟು ಇಲ್ಲೇ ಮಾಡಿದ್ದಾರೆ ಅಂತ ಅದಕ್ಕೆ ಉದಾಹರಣೆ ಅಲ್ಲಿ ತೋರಿಸ್ಬೋದು ನೋಡ್ರಿ, ಯಾವ ರೀತಿ ಬಂಡೆಗಳು ಇದು ಮಾಡಿದ್ದಾರೆ ಅಂತಂತ ಕಾಣಿಸ್ತೈತೆ ಅನ್ಸುತ್ತೆ ಆ ಜಾಗದಲ್ಲಿ. ನೀವು ನೋಡ್ಬೋದು, ಇದೇ ಜಾಗದಲ್ಲಿ ಜೆಂಡ ಆರ್ತಿದ್ದಿದ್ದು, ನಮ್ಮ ಕೋಟೆಯ ಜೆಂಡ ಅಂದರೆ ಹನುಮ ಗರುಡ ಧ್ವಜ. ಆ ಜೆಂಡ ಇಲ್ಲೇ ಆರಿಸ್ತಿದ್ದಿದ್ದು, ಇಲ್ಲೇ ಆರಿಸ್ತಿದ್ದಿದ್ದ ಆ ಜೆಂಡನ. ಇಲ್ಲಿ ನಮ್ಮ ಇಡೀ ಸುತ್ತ ಎಲ್ಲ ಕಾಣ್ತಿತ್ತು ಅನಿಸುತ್ತೆ ನಮ್ಮ ದುರ್ಗದಾಗ ಇದೇ ಜಾಗದಲ್ಲೇ. ನೋಡ್ರಿ ಈ ಕಟ್ಟೆ, ನೋಡ್ರಿ ಈ ಕಟ್ಟೆ ಜೆಂಡಕ್ಕೋಸ್ಕರನೇ ಮಾಡಿರೋಂಥ ಕಟ್ಟೆ ಇದು. ಸುತ್ತ ನಿಮಗೆ ಚಿತ್ರದುರ್ಗನೇ ಎಷ್ಟು ಚೆನ್ನಾಗಿ ಕಾಣ್ತೈತೆ ಅಂತ.
ಅವಾಗೆಲ್ಲ
ಹೌದಾ?
ಎಷ್ಟ ಮನೆ ಅದು?
ಎಷ್ಟು ಮನೆ ಕಾಣ್ತಿದೆ ನೋಡ್ರಿ.
ಏನಂದ್ರೆ ಅದು ಬಂದಿಕ್ಕಾನೇನ ಅದು?
ಇಲ್ಲೊಂದು
ಹ್ಞೂ, ಅದು ಬಂದಿಖಾನೆ.
ಅದೇನೋ ಅದ್ರ ಕಾಕರು ಸಿಗೆ ಬಿದ್ರನ
ಹಾಂ, ಅದರಲ್ಲೇ ನಮ್ದೊಂದು ವೀಡಿಯೋ ಐತೆ ಯೂಟ್ಯೂಬಲ್ಲಿ, ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ.
ಯಾವ್ದಣ್ಣ? ಅಲ್ಲ, ಈ ಲೊಕೇಶನ್
ಅದಕ್ಕೋಸ್ಕರ ಒಂದು ವೀಡಿಯೋ ಮಾಡಿದ್ದೀವಿ, ಬಂದಿಖಾನೆದು ಒಂದು ವೀಡಿಯೋ ಐತೆ ನಮ್ಮ ಚಾನಲ್, ನೀವು ಚೆಕ್ ಮಾಡಿದರೆ ಬಂದಿಖಾನೆದ ಬಗ್ಗೆ ನಿಮಗೆ ಮಾಹಿತಿ ಕೊಟ್ಟಿದ್ದೀವಿ.
ಇದ್ರಲ್ಲಿ ಹೇಳಲ್ಲ.
ಇದರಲ್ಲಿ ಇವಾಗ ನಿನಗೆ ಹೇಳಿದರೆ ನಾನು ಲಾಸ್ ಆಗುತ್ತದು.
ಇದು ನೋಡೋಣ ಲೊಕೇಶನ್ ಇದು.
ನಿನ್ನ ಲೊಕೇಶನ್ ಇವಾಗ ನಾವು ನೋಡ್ಬೋದು ಈಗ. ಅದು ಅಣೆಕಟ್ಟು ಯಾವುದು ಇಟ್ಟಿಗೆ, ಅದು ಗೋಡೆ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಇದು ಅತ್ಯಂತ ಎತ್ತರವಾದ ಪ್ಲೇಸ್ ಇದರಲ್ಲಿ ಇದು ಒಂದು ಜೆಂಡಾ ಬತೇರಿ, ಭಾಳ ಎತ್ತರವಾದ ಪ್ಲೇಸ್.
ಇನ್ನೇ ಇದಾವ ಬಾಣ
ಹಾಂ, ಇನ್ನೂ ಬತೇರಿ, ಕೆಂಪು ಬತೇರಿ, ಲಾಲ್ ಬತೇರಿ,
ಬರೋ ದಂಡ ಬರ್ತಾರೆ ಅಂದ್ರೆ ಇದೆ.
ಕಹಳೆ ಬತೇರಿ ಭಾಳ ಇದಾವೆ.
ನಾವು ಚಿತ್ರದುರ್ಗದಲ್ಲಿ ಜೆಂಡಾ ಬತ್ತೇರಿಗೆ ಬಂದಿದ್ದೀವಿ. ನಮ್ಮ ಮಂಡ್ಯದ ಹುಡುಗ ಗಿಲ್ಲಿ ಅವರು ಗೆಲ್ಲಬೇಕು, ಓಟ್ ಹಾಕಿ ಹಾಕಿ ಗೆಲ್ಲಿಸ್ತೀವಿ.
ಅವಾಗ
ಚಟ್ನಿ ಕೊಡು.
ಹಂಗೆ ಕಣ, ಹಂಗೆ ಹಂಗೆ.
ನೋಡಿದ್ರಲ್ಲ, ಇದು ನಮ್ಮ ಜೆಂಡಾ ಬತೇರಿಯ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ. ಯಾಕಂದರೆ ಇವಾಗ ನಿಮ್ಮ ದುರ್ಗದವ್ರು ಯಾರಾದರೂ ಇದ್ದರೆ ಇಲ್ಲಿ ಬರಬೇಕು ಅಂತ ಆಸಕ್ತಿ ನಿಮಗೆ ಬಂದರೆ ಅವರಿಗೆ ಈ ವಿಡಿಯೋ ಶೇರ್ ಮಾಡಿ. ರೂಟು ನಾವು ತೋರಿಸಿದ್ದೀವಿ ಯಾವ ರೀತಿ ಬರಬೇಕು ಅಂತಂತ. ಆದಷ್ಟು ನಮ್ಮ ವಿಡಿಯೋನ ಸಪೋರ್ಟ್ ಮಾಡಿ, ನಮ್ಮ ಚಾನಲ್ನ ಫಾಲೋ ಮಾಡಿ. Thank you.